ಮನೆ ಸೇರ್ಬಿಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಯಾರು ನಿಷ್ಠಾವಂತರಿದ್ದಾರೋ ಅವರೆಲ್ಲ ಮನೆ ಸೇರಿದ್ದಾರೆ. ಯಾರು ಲೂಟಿ ಮಾಡ್ತಾ ಇದ್ದಾರೆ ಅವರು ಇವ್ರ ಜೊತೆ ಸೇರ್ಕೊಂಡಿದ್ದಾರೆ.
ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕೂಡ ಇವತ್ತೊಂದು ಕಾಮಗಾರಿ ವಿಚಾರವಾಗಿ ಮತ್ತೊಂದು ದೂರು ದಾಖಲು.
ಕಾನೂನು ಬಾಹಿರ ಕಾಮಗಾರಿ ಅಂತೇಳಿ 370 ಕೋಟಿ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ.
ನೋಡಿ,
ಎರಡನೇ ಪ್ರಕರಣ ಇದು.
ಸಿದ್ದರಾಮಯ್ಯನವರು ಅದೇನೋ ಕ್ಲೀನ್ ಕ್ಲೀನ್ ಅಂತ ನಿಮ್ಮ ಮಾಧ್ಯಮದಲ್ಲಿ ನೀವು ಅದನ್ನೇ ಆಗ್ತಾ ಇದೆ ಅಂದ್ರೆ, ಅವ್ರ ಮೇಲೆ 2014ರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 65 ಕೇಸ್ ಅವ್ರ ಮೇಲೆ, ಓಬಲೆಟ್ ವಾಚ್ ಇಂದ ಕೇಸ್ 65 ಕೇಸ್ ಹಾಕಿದ್ರು. ಆದ್ರೂ ಕ್ಲೀನ್. ಬಿಜೆಪಿ ಏನಾನ ಒಂದ್ ಸಣ್ಣ ಸಂವಿಧಾನದ ಬಗ್ಗೆ ಒಂದ್ ಸಣ್ಣ ಮಾತಾಡಿದ್ಕೆ ಯಾರು ಕಾರವಾರದ ನಮ್ಮ MP Ananthkumar Hegde ಅವರು ಒಂದ್ ಸಣ್ಣ ಅದೇನೋ ಅವರು ಸಂವಿಧಾನನ ಬದಲಾವಣೆ ಅಂತ ಹೇಳಿಲ್ಲ, ಬದಲಾವಣೆ ಅಂತ ಹೇಳಿಲ್ಲ ಅವರು.
Ananth Kumar Hegde.
ಈಗ ರಾಹುಲ್ ಗಾಂಧಿ ಹೋಗಿ ವಿದೇಶದಲ್ಲಿ ಸಂವಿಧಾನ ರಿಸರ್ವೇಶನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರಲ್ಲ, ನಿಮ್ Reaction ಏನು? ಈಗ ಅನಂತಕುಮಾರ್ ಹೆಗ್ಡೆಗೆ ನೀವು ಏನು ಇಡೀ ದೇಶವ್ಯಾಪಿ ಹೋರಾಟ ಮಾಡಿದ್ರಪ್ಪ, ಈಗ ಅವರು ವಿದೇಶದಲ್ಲಿ ಹೋಗ್ಬಿಟ್ಟು SC STಗಳಿಗೆ ಸಂವಿಧಾನನೇ ತೆಗೆದಾಕಿ ಅಂತ ಹೇಳಿದ್ರಲ್ಲ, ನಿಮ್ ಯಾಕೆ ಹೋರಾಟ ಎಲ್ಲ ಬಾಯಿ ಮುಚ್ಕೊಂಡು ಯಾಕೆ ಸುಮ್ಮನೆ ಕೂತಿದ್ದೀರಾ ನೀವು? ಇದು ಕಾಂಗ್ರೆಸ್ಸಿನ ದ್ವಂದ್ವ ನೀತಿ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ನಾನು ಕರ್ನಾಟಕದ ಬಗ್ಗೆ, ಕರ್ನಾಟಕದ ನೆಲ ಜಲ ಪ್ರಶ್ನೆ ಬಂದಾಗ ನಾನು ರಾಜಕೀಯವಾಗಿ ಏನೋ ವಿರೋಧ ಇದ್ರು ಕೂಡ ನಾನು ಈ ನೆಲದಲ್ಲಿ ಈ ಮಣ್ಣಲ್ಲಿ ಹುಟ್ಟಿದ್ದೀನಿ, ಈ ನೀರು ಕುಡಿತಾ ಇದ್ದೀನಿ. ನಾನು ನನ್ನ ನಿಷ್ಠೆ ಇಲ್ಲಿರ್ಬೇಕು. ಎಲ್ಲಿಗೆ? ಕರ್ನಾಟಕಕ್ಕೆ, ತಾಯಿ ಭುವನೇಶ್ವರಿಗೆ ನನ್ನ ನಿಷ್ಠೆ ಇರಬೇಕು, ಕನ್ನಡ ಮಾತೆಗೆ ನನ್ನ ನಿಷ್ಠೆ ಇರಬೇಕು. ಈಗ ಅವರು ವಿರೋಧ ಪಕ್ಷದ ನಾಯಕರಾಗಿ ವಿದೇಶಕ್ಕೆ ಹೋಗಿ ನಮ್ಮ ದೇಶ ಸರಿ ಇಲ್ಲ, ಸಂವಿಧಾನ ತೆಗೆದಾಕ್ಬೇಕು, ಚೈನಾದವರು ನಮಗಿಂತ ಮುಂದೆ ಒಳ್ಳೆ ತಂದಲ್ಲಿದ್ದಾರೆ, ಅಲ್ಲಿ ನಿರುದ್ಯೋಗ ಕಡಿಮೆ ಇದೆ, ಭಾರತದಲ್ಲಿ ಜಾಸ್ತಿ ಇದೆ. ನೀವೇ 50 ವರ್ಷ ದೇಶ ಆಳಿದಿರಲ್ಲಪ್ಪ, ಪುಣ್ಯಾತ್ಮರು ನೀವು, ಮನೆ ಆಳ್ರು ನೀವು, ದೇಶವನ್ನ 50 ವರ್ಷದ ಮೇಲೆ ಆಳಿದಿರಲ್ಲ ಕಾಂಗ್ರೆಸ್ ಅವರು. ಯಾಕೆ ಮಾಡ್ಲಿ ಗರೀಬಿ ಹಟಾವು ಅಂತ ಘೋಷಣೆ ಮಾಡಿದ್ರಲ್ಲ, ಏನ್ ಮಾಡಿದ್ರಿ? ಬಡವ್ರನ್ನೆಲ್ಲ ದೂರ ಇಟ್ರಿ ಅಷ್ಟೇ, ಬಡತನನ ತೊಲಗಿಸ್ಲಿಲ್ಲ. ಮತ್ತೆ ನೀವು ಮಾಡಿದ ತಪ್ಪನ್ನ ನರೇಂದ್ರ ಮೋದಿ ಅವರು ಬಂದು 10 ವರ್ಷ ಆಗಿದೆ, ಅವ್ರನ್ನ ಕ್ವಶನ್ ಕೇಳ್ತಾ ಇದ್ದೀರಾ, ನಿರುದ್ಯೋಗ ನಿರುದ್ಯೋಗ. ನೀವಿದ್ದಾಗ ಏನಿತ್ತು? ನೀವಿದ್ದಾಗೂ ನಿರುದ್ಯೋಗದ ಒಂದು ಪರಿಸ್ಥಿತಿ ದೇಶದಲ್ಲಿ ಇತ್ತಲ್ಲ, ಅವಾಗ ಏನ್ ಮಾಡ್ತಾ ಇದ್ರಿ? ಅವಾಗೇನು ಮಣ್ಣು ತಿಂತಾ ಇದ್ರ? ವಿದೇಶದಲ್ಲಿ ಹೋಗಿ ಮಾತಾಡೋದಾ? ಇಲ್ಲೇ ಮಾತಾಡ್ಬೋದಲ್ಲ, ಈ ದೇಶದಲ್ಲೇ ಮಾತಾಡ್ಬೋದು. ಅದನ್ನ ವಿರೋಧ ಪಕ್ಷದ ನಾಯಕರಾಗಿ ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಕ್ಕೆ ಫಸ್ಟ್ ಪ್ರಿಫರೆನ್ಸ್ ನಿಮ್ಗೆ.
ಜೊತೆಗೆ.